ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರಗೋನಾಲ ಗ್ರಾಮದಲ್ಲಿಂದು ನೂತನ ಆರು ಕೊಠಡಿಗಳ ಪ್ರೌಢಶಾಲಾ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್, ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಯೂತ್ ಅಧ್ಯಕ್ಷರಾದ ರಾಜಕುಮಾರ್ ನಾಯಕ್ ಆಗಮಿಸಿದರು. ಪ್ರಮುಖ ಬೀದಿಗಳಲ್ಲಿ ಭರ್ಜರಿಯಾಗಿ ಡೊಳ್ಳು ಅಲಗೆ ಬಾರಿಸುತ್ತಾ ವಿದ್ಯಾರ್ಥಿಗಳಿಂದ ಕುಂಭ ಹೊತ್ತು ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಬರಮಾಡಿಕೊಂಡರು. ಪರಮಪೂಜ್ಯ ಸ್ಥಳೀಯ ಪರಮ ಪೂಜಾರಿಯಿಂದ, ಶಾಸಕರಿಂದ ಹಾಗೂ ರಾಜಕೀಯ ಮುಖಂಡರುಗಳು ನಾಯಕತ್ವದಲ್ಲಿ ಪ್ರೌಢಶಾಲಾ ಕಟ್ಟಡ ಉದ್ಘಾಟನಾ ರಿಬ್ಬನ್ ಕಟ್ ಮಾಡಿ ನೆರವೇರಿಸಿದರು. ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ ಅವರಿಗೆ ದೇವರಗೋನಾಲ ಗ್ರಾಮಸ್ಥರಿಂದ, ಅಧಿಕಾರಿಗಳ ವರ್ಗದಿಂದ, ಶಿಕ್ಷಕ ವೃಂದದಿಂದ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಜ್ಯೋತಿ ಬೆಳಗಿಸಿ ಸಸಿಗೆ ನೀರು ಹರಿಸುವುದರ ಮೂಲಕ ಚಾಲನೆ ನೀಡಿ ಪ್ರೌಢಶಾಲಾ ಹಾಗೂ ವಿದ್ಯಾರ್ಥಿಗಳನ್ನ ಕುರಿತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ವಿದ್ಯಾರ್ಥಿಗಳು ತಮಗೆ ಇರುವ ಶಿಕ್ಷಣದ ಯೋಜನೆಗಳನ್ನು ಪಡೆದುಕೊಂಡು ಹೆಚ್ಚಿನ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಿದರು. ನಮ್ಮ ತಂದೆಯವರಾದ ರಾಜ ವೆಂಕಟಪ್ಪ ನಾಯಕ ಅವರು ದೇವರಗೋನಾಲ ಗ್ರಾಮಕ್ಕೆ ಅನೇಕ ಒಳ್ಳೆ ಒಳ್ಳೆ ಕಾಮಗಾರಿಗಳನ್ನು ಮಾಡಿದ್ದಾರೆ. ನಾನು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದೇನೆ. ನಮ್ಮ ತಂದೆಯವರೊಂದಿಗೆ ಹೇಗೆ ನೀವು ಒಡನಾಟದಿಂದ ಇದ್ದೀರೋ ಅದೇ ರೀತಿ ನಾನು ನಿಮ್ಮ ಜೊತೆಯಲ್ಲಿ ಸದಾ ಇರುತ್ತೇನೆ. ಸುರಪುರ ಹಾಗೂ ಹುಣಸಗಿ ಜನತೆಗೆ ಸೇವೆ ಮಾಡುತ್ತೇನೆ ಎಂದು ತಿಳಿಸಿದರು. ಹಾಗೂ ದೇವರಗೋನಾಲ ಗ್ರಾಮದ ಶಿಕ್ಷಣ ಕ್ಷೇತ್ರದಲ್ಲಿ ಹತ್ತನೇ ತರಗತಿ ಹಾಗೂ ಹನ್ನೆರಡನೇ ತರಗತಿಯಲ್ಲಿ ಒಳ್ಳೆ ಪರ್ಸೆಂಟೇಜ್ ಪಡೆದಿರುವ ವಿದ್ಯಾರ್ಥಿಗಳಿಗೆ ವೆಂಕಟೇಶ್ ಬೇಟೆಗಾರ ಅವರು ಗುರುತಿಸಿ ಶಾಸಕರಿಂದ ವಿಶೇಷವಾಗಿ ಸನ್ಮಾನಿಸಿದರು. ಹಾಗೂ ವಿವಿಧ ಕ್ಷೇತ್ರದಲ್ಲಿ ಕ್ರೀಡಾಪಟುಗಳಿಗೆ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವವರಿಗೆ ಸನ್ಮಾನ ಮಾಡಿದರು. ವೆಂಕಟೇಶ್ ಬೇಟೆಗಾರ ಅವರು ತಮ್ಮ ಗ್ರಾಮವನ್ನ ಕುರಿತು ಸವಿಸ್ತಾರವಾಗಿ ವಿವರಣೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ವೈದ್ಯಕೀಯ ಅಧಿಕಾರಿಗಳಾದ ರಾಜ ವೆಂಕಟಪ್ಪ ನಾಯಕ, ಶಂಕರಪ್ಪ ಮುತ್ಯ, ನಿಂಗಣ್ಣ ಮುತ್ಯ, ರಾಜಕುಮಾರ್ ನಾಯಕ್, ವೆಂಕಟೇಶ್ ಬೇಟೆಗಾರ, ರಮೇಶ್ ದೊರೆ ಆಲ್ದಾಳ, ಗುಂಡಪ್ಪ ಸೊಲ್ಲಾಪುರ್ ಹಾಗೂ ಅನೇಕ ರಾಜಕೀಯ ನಾಯಕರುಗಳು, ಪ್ರೌಢಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಯಲ್ಲಪ್ಪ ಕಾಡ್ಲೂರು, ದೇವರಗೋನಾಲದ ಗ್ರಾಮಸ್ಥರು, ಮುಖಂಡರುಗಳು, ಶಾಲಾ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಆಶೀರ್ವಾದಾಗಿರ್ತಕ್ಕಂಥ ರಾಜ ಸುಶಾಂತ್ ನಾಯ್ಕರ ಆದಿಯಾಗಿ ರಾಜ ಹಿರಿಯ ಮುಖಂಡರುಗಳೇ, ಸರ್ಕಾರಿ ಅಧಿಕಾರಿಗಳೇ ಮತ್ತು ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ಈ ಒಂದು ಕಾರ್ಯಕ್ರಮ ಸನ್ಮಾನ್ಯ ರಾಜ ವೇಣುಗೋಪಾಲ್ ನಾಯಕರಿಗೆ ನಾವು ಎಲ್ಲ ಊರಿನ ಮುಖಂಡರುಗಳು ಹೋಗಿ ಇವತ್ತು ಶಾಲೆ ಉದ್ಘಾಟನೆ ಆದ ಸರ್ ತಾವು ಬಂದು ಉದ್ಘಾಟನೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಒಂದು ಚಿಕ್ಕ ಮಗನ ಹಿಡ್ಕೊಂಡು ಇದು ಯಾರು ಮಾಡ್ಯಾರ ರೋಡ್, ಯಾರು ಬಿಲ್ಡಿಂಗ್ ಮಾಡ್ಯಾರ, ಇದು ಯಾರು ಗುಡಿ ಕಟ್ಟ್ಯಾರ, ರೋಡ್ ಕಟ್ಟ್ಯಾರ, ಬ್ರಿಡ್ಜ್ ಕಟ್ಟ್ಯಾರ, ಎಲ್ಲ ಹೇಳಿದಂತಂದ್ರೆ ರಾಜ ವೆಂಕಟಪ್ಪ ನಾಯಕನ ಕೈ ಮೇಲಾಗ್ಯಾವಂತ ಎಲ್ಲರೂ ಕೂಡ ಹೇಳ್ತಾರ. ಹಂಗಾಗಿ ಇನ್ನೂ ಮುಂದಿನ ನಾವು ಆಶಾ ಏನಾದ್ರೂ ಕಾಣ್ಬೇಕಾಗಿತ್ತಪ್ಪ ಅಂದ್ರೆ ರಾಜ ವೇಣುಗೋಪಾಲ ನಾಯಕರಿಂದ ಕಾಣ್ತೀವಿ ಅಂತಕ್ಕಂಥ ಮಾತು ಹೇಳಿ, ಸಮಸ್ತ ದೇವರಗೋನಾಲದ ಗ್ರಾಮ ಯಾವತ್ತಲೂ ರಾಜ ಕುಮಾರ್ ನಾಯಕರ ಒಂದು ಫ್ಯಾಮಿಲಿಗೆ ನಾವು ಅಡಿಯಾಳಾಗಿ ದುಡ್ತಕ್ಕಂಥ ಕೆಲಸ ನಾವು ಯಾವತ್ತು ಅವತ್ತಿನ ಮಾಡಿವಿ, ಇವತ್ತೂ ಮಾಡ್ತೀವಿ, ಇನ್ನು ಮುಂದಕ್ಕಾದ್ರೆ ನಾವು ಅವ್ರ ಸೇವನೆ ಮಾಡ್ತೀವಿ ಅಂತಕ್ಕಂಥ ಮಾತು ನಾವೆಲ್ಲ ಊರು ಗ್ರಾಮಸ್ಥರ ಪರವಾಗಿ ನಾನು ಒಂದು ಮಾತು ಹೇಳಿ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಎಂಟು ತಿಂಗಳಲ್ಲಿ ಪ್ರಾರಂಭ ಮಾಡಲು ಈಗಾಗಲೇ ಅದಕ್ಕೂ ಕೂಡ ಚಾಲನೆ ಕೊಟ್ಟಿದ್ದಾರೆ. ಮತ್ತು ಅನೇಕ ಕೆಲಸಗಳಲ್ಲಿ ಕೋಟಿ ಕೋಟಿಗಟ್ಟಲೆ ಅನುದಾನ ಕೇಳಲು ಸರ್ಕಾರಕ್ಕೆ ನಮ್ಮ ಗ್ರಾಮದ ಪರವಾಗಿ ಅವರು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾನು ತುಂಬ ತಮ್ಮೆಲ್ಲರ ಪರವಾಗಿ ಜೋರಾದ ಒಂದು ಚಪ್ಪಾಳೆಯನ್ನು ಕೋರ್ತಾ ಇದ್ದೇನೆ. ಮೊದಲೇ ಶಾಸಕರು ನಮಗೆ ಅಯ್ಯಲಿಂಗೇಶ್ವರ ಭವನಕ್ಕೆ ಅನುದಾನವನ್ನು ಕೊಟ್ಟಿದ್ರು. ಅದು ಕೂಡ ನಾವು ಇವತ್ತು ಉದ್ಘಾಟನೆ ಹಂತದಲ್ಲಿದೆ. ಅದು ಇನ್ನೇನು ಕೆಲವು ದಿನಗಳಲ್ಲಿ ಉದ್ಘಾಟನೆ ಆಗಲಿದೆ. ಹಾಗಾಗಿ ಈ ಒಂದು ಶಾಲೆಯ ಮಕ್ಕಳಿಂದ ಒಳ್ಳೆಯದಾಗಲಿ, ಮಕ್ಕಳಿಗೆ ಶಾಲೆಯಿಂದ ಒಳ್ಳೆಯದಾಗಲಿ, ತಾವೆಲ್ಲರೂ ಹಿರಿಯರು ಪ್ರೀತಿ ಪಾತ್ರರಾಗಿ ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮಕ್ಕಳ ಮೇಲಿರಲಿ, ಮಕ್ಕಳಿಗೂ ಕೂಡ ಓದುವ ಗುರಿ ಇರಲಿ, ಏನಾದರೂ ಚಾಲಿಸುವ ಛಲ ಸಾಧಿಸುವ ಛಲ ಇರಲಿ ಎಂದು ಹೇಳುತ್ತಾ ನಮ್ಮ ಗ್ರಾಮಕ್ಕೆ ನಾವು ಯಾರು ಇವತ್ತು ಒಂದು ಯಾವ ಊರಿಗೆ ಹೋಗಿಲ್ಲ, ಏನು ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ಗ್ರಾಮದಲ್ಲಿ ಇಂಥ ಕಾರ್ಯಕ್ರಮ ಇದೆ ಅಂದಾಗ ವೇದಿಕೆ ಮೇಲೆ ಸರ್ವಧರ್ಮದ ಹಾದಿಯಾಗಿ ತಾವೆಲ್ಲರೂ ನಮ್ಮ ಪ್ರೀತಿಗೆ ಪಾತ್ರರಾಗಿ ಇವತ್ತು ಬಂದು ನಮ್ಮ ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಗಣ್ಯ.
ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಕೊನೆಯ ಮಾತಿದು. ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಏನಂತಂದ್ರೆ, ಯಾವ ದೇಶದಲ್ಲಿ ದೇವಾಲಯಗಳ ಗಂಟೆಗಳಿಗಿಂತ ಶಾಲೆಗಳ ಗಂಟೆಗಳು ಹೆಚ್ಚು ಬಾರಿಸುತ್ತವೆಯೋ ಆ ದೇಶ ಅಭಿವೃದ್ಧಿ ಹೊಂದುತ್ತದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿರುವುದರಿಂದ ಎಲ್ಲ ಮಕ್ಕಳು ಶಾಲೆಗೆ ಬರ್ರಿ, ಪಾಲಕರು ಸಹ ಶಾಲೆಗೆ ಕಳಿಸ್ರಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಲವಾರು ಸಂಸ್ಕೃತಿಯಿಂದ ಕೂಡಿದೆ. ಆದ್ರೆ ಈಗಿನ ಟೈಮಲ್ಲಿ ಏನಾಗತ್ತದ ಅಂದ್ರೆ ಸಂಸ್ಕೃತಿ ಎಲ್ಲ ಆ, ಮುಚ್ಚೋಕತ್ತವ. ನಮ್ಮ ಏನಂತಾರೆ, ನಾವು ಸ್ಕೂಲಲ್ಲಿ ಓದ್ತಾ ಇದ್ವಿ, ನಮ್ಮ ಭೂಮಿ ತಾಯಿಗೆ ಪೂಜೆ ಮಾಡ್ಬೇಕು, ನೀರಿಗೆ ಪೂಜೆ ಮಾಡ್ಬೇಕು. ನಮ್ಮ ಹಿರಿಯರು ಪೂರ್ವಜರು ಹೇಳ್ಕೊಟ್ಟಾರ ಪೂಜೆ ಮಾಡ್ಬೇಕಂತ ಹೇಳಿದ್ರೆ ಏನಂತ ಹೇಳಿದ್ರೆ, ನಾವು ಏನು ಇವತ್ತಿನ ದಿವಸ ಎಲ್ಲ ಮುಂಜಾನೆ ನಾಷ್ಟ ಮಾಡಿ ಬಂದಿರ್ತೀರಿ. ನಾಷ್ಟ ಮಾಡ್ಬೇಕಾದ್ರೆ ಅಕ್ಕಿ ಬೇಳೆ ಎಲ್ಲಿಂದ ಬರ್ತದ? ಭೂಮಿ ತಾಯಿಯಿಂದ ಬರ್ತದ. ಅದಕ್ಕೆ ಮರ್ಯಾದೆ ಕೊಡ್ಬೇಕಾ ಬೇಡ? ಕೊಡ್ಬೇಕಾ ಇಲ್ಲ? ಕೊಡ್ಬೇಕು. ಕೊಡ್ಬೇಕಂದ್ರೆ ಯಾವ ರೀತಿ ಕೊಡ್ಬೇಕು ಅಂದ್ರೆ ಬ- ಅದರ ಬಗ್ಗೆ ರೆಸ್ಪೆಕ್ಟ್ ಇಟ್ಕೊಳ್ಳೋದ್ರ ಜೊತೆಗೆ ಅದನ್ನ ಸ್ವಚ್ಛತೆಯಿಂದ ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾಳೆ ದಿವಸ ಭೂಮಿ ತಾಯಿ ನಮ್ಗೆ ಫಲವನ್ನು ಕೊಡ್ತದ ಅಂತ ಹೇಳಿದ್ರೆ ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು. ಅದ್ರ ಜೊತೆಗೆ ನೀರು ನೀರಿಗೋಸ್ಕರ ಈಗ ನಾವು ನಮ್ಮ ಮನೇಲಿ ಯಾವ ರೀತಿ ನಮ್ಮ ಸಾಮಾನು ಯಾವ್ದಾದ್ರು ಯೂಸ್ ಮಾಡ್ಬೇಕಾದ್ರೆ ನಮ್ಮ ತಲೆಯಲ್ಲಿ ಏನಿರ್ತದ ಅಂದ್ರೆ ಈ ಸಾಮಾನು ನನಗೆ ಯೂಸ್ ಆಗ್ತದೆ, ಚಲೋತ್ನಾಗ ಇಟ್ಕೋಬೇಕಂತ ಯೋಚನೆ ಮಾಡ್ತೀವಿ. ಅದೇ ರೀತಿ ನೀರು, ಗಾಳಿ ಇವೆಲ್ಲ ನಾವು ಸ್ವಚ್ಛತೆಯಿಂದ ಇಟ್ಕೊಂಡಾಗ ಅದಕ್ಕೆ ನಮ್ಗೆ ಉಪಯೋಗ ಆಗ್ತದೆ. ಅದನ್ನ ನಾವು ಸ್ಕೂಲ್ನಲ್ಲಿ ಓದ್ತೀವಿ, ಆದ್ರೆ ಸ್ಕೂಲಿಂದ ಹೊರಗಡೆ ಬಂದ್ಮೇಲೆ ಅದನ್ನೆಲ್ಲ ಮರ್ತೋಗ್ತೀವಿ. ಅದಕ್ಕೋಸ್ಕರ ನಾನು ಮಕ್ಕಳಲ್ಲಿ ಮತ್ತೆ ಹಿರಿಯರಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಭೂಮಿ ತಾಯಿಯನ್ನ, ನಮ್ಮ ನೀರನ್ನ, ಗಾಳಿನ ಸ್ವಚ್ಛತೆ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ನಾವು ಕೆಲವೊಬ್ರು ಮುಖಾಂತರ ತಾವು ತೋರಿಸಿರಿ, ಅದಕ್ಕೆ ಯಾವತ್ತಿದ್ರು ಚಿರ ಚಿರಋಣಿಯಾಗಿರ್ತೀನಿ. ನಮ್ಮ ಸುರಪುರ ಮತಕ್ಷೇತ್ರವನ್ನ ಮುಂದಿನ ದಿವಸದಲ್ಲಿ ಡಿಸ್ಟಿಕ್ ಆಗಿ ಕಾಣ್ಬೇಕು ಅನ್ನೋ ಒಂದು ಆಸೆ ಇದೆ. ಅದಕ್ಕೆಲ್ಲ ತಮ್ಮ ತಮ್ಮ ಸಹಕಾರ ಇರಬೇಕು. ನಾನು ಹಗಲು ರಾತ್ರಿ ತಮಗೋಸ್ಕರ ಶ್ರಮಿಸಕ್ಕೆ ಸಿದ್ಧ ಇದ್ದೀನಿ. ಇವತ್ತಿನ ದಿವಸ ಈ ಒಂದು ಶಾಲೆಯ ಕಟ್ಟಡ ಉದ್ಘಾಟನೆ ಮಾಡಿ ಬಹಳಷ್ಟು ಸಂತೋಷ ಆಗ್ತದ. ನಮ್ಮ ಸರ್ ಹೇಳಿದ್ರು, ನಮ್ಮ ದೇವರಗಾನದಲ್ಲಿ ಕ್ರೀಡಾ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ. ಎಲ್ಲಾ ರೀತಿ ಶೈಕ್ಷಣಿಕವಾಗಿ ಆಮೇಲೆ ಕ್ರೀಡೆಯಿಂದ ಉನ್ನತ ಸ್ಥಾನದಲ್ಲಿ ಆರ ಮುಂದಿನ ದಿವಸದಲ್ಲಿ ಈ ಈ ಶಾಲೆಯ ಮಕ್ಕಳು ಚೆನ್ನಾಗಿ ಓದ್ಲಿ, ಕ್ರೀಡೆದಲ್ಲೂ ಮುಂದೋಗ್ಲಿ ಅನ್ನೋ ಒಂದು ಆಶೆಯನ್ನ ನಾನು ಇವತ್ತಿನ ದಿವಸ ಹೇಳುತ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.